ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸ್ಪೆಸಿಫಿಕ್ ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತ ನಾಲ್ಕು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ, ಒಂದೊಂದಾಗಿ ಆ ನ್ಯೂಸ್ಗಳನ್ನ ತಿಳ್ಕೊಳ್ಳೋಣ. ಆಸ್ ಯೂಶುವಲ್, ನ್ಯೂಸ್ಗೆ ಹೋಗೋದಕ್ಕೆ ಮುಂಚೆ ಇದರಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಇರ್ತವೆ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನು ನೋಡೋದಾದ್ರೆ ನೋಡಬಹುದು, PM Modi sets $500 billion target for India's electronic sector by 2030. ಇವತ್ತು ನರೇಂದ್ರ ಮೋದಿ ಅವರು ನೋಯ್ಡಾದ ಸೆಮಿಕಂಡಕ್ಟರ್ ಕಾನ್ಫರೆನ್ಸ್ ಅಲ್ಲಿ ಮಾತಾಡ್ತಾ ಇದನ್ನ ಹೇಳಿದ್ದಾರೆ. $500 ಬಿಲಿಯನ್ ಟಾರ್ಗೆಟ್, ಇದೇನು ಸಣ್ಣ ಟಾರ್ಗೆಟ್ ಖಂಡಿತ ಅಲ್ಲ, ಎಸ್ಪೆಷಲಿ ಎಲೆಕ್ಟ್ರಾನಿಕ್ಸ್ ಸೆಕ್ಟರ್ ಅಲ್ಲಿ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಎಲೆಕ್ಟ್ರಾನಿಕ್ಸ್ ಅಲ್ಲಿ ಚೈನಾ ಹಾಗೂ ಕೊರಿಯಾ ಅಂಡ್ ಜಪಾನ್ ತುಂಬಾನೇ ಮುಂಚೂಣಿಯಲ್ಲಿದ್ದಾವೆ. ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾರತ ಕೂಡ ಆ ನಿಟ್ಟಿನಲ್ಲಿ ಪ್ರಗತಿ ಸಾಧಿಸ್ತಾ ಇದೆ. ಸಾಕಷ್ಟು ಡೆವಲಪ್ಮೆಂಟ್ಸ್ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇದೆ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ನಮ್ಮ ಎಕ್ಸ್ಪೋರ್ಟ್ ಮೇಲೂ ಕೂಡ ಉಂಟಾಗ್ತಾ ಇದೆ. ಈಗ ಪ್ರೈಮ್ ಮಿನಿಸ್ಟರ್ ಈ ರೀತಿಯ ಟಾರ್ಗೆಟ್ ಅನ್ನ ಮೆನ್ಷನ್ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಈಗಾಗಲೇ ಸಾಕಷ್ಟು ಇದಕ್ಕೆ ಸಂಬಂಧಪಟ್ಟಂತ ಸ್ಟಾಕ್ ಗಳನ್ನ ನಾನು ಹಿಂದೆ ಡೀಟೇಲ್ ಆಗಿ ತಿಳಿಸ್ಕೊಡುವಂತ ಪ್ರಯತ್ನ ಕೂಡ ಮಾಡಿದ್ದೀನಿ. ನಿಮಗೂ ಗೊತ್ತಿದೆ ಅಂದ್ಕೊಳ್ತೀನಿ. ನೋಡಬಹುದು, Prime Minister Narendra Modi set a goal to grow the country's electronic sector to $500 billion by the end of the decade. ಹಾಗೆ ನೋಡಬಹುದು, currently the nation's electronics markets is valued at approximately $155 billion. So $155 billion ಇರುವಂತ ಎಲೆಕ್ಟ್ರಾನಿಕ್ಸ್ ಮಾರ್ಕೆಟ್ ಅನ್ನ $500 ಬಿಲಿಯನ್ ಗೆ ಹೆಚ್ಚಿಸುವಂತ target next 5 to 6 years ಅಲ್ಲಿ. ಹಾಗೆ ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ನಾವೀಗಾಗಲೇ ಸಾಕಷ್ಟು ನ್ಯೂಸ್ ಗಳನ್ನ ನೋಡಿದ್ವಿ. ಇಲ್ಲೇ ನೋಡಬಹುದು, India is actively courting semiconductor makers. The government also approved over $15 billion in semiconductor investments. 15 billion dollar semiconductor ಗೆ ಸಂಬಂಧಪಟ್ಟಂತ ಇನ್ವೆಸ್ಟ್ಮೆಂಟ್ಸ್ ಗೆ ಅಪ್ರೂವಲ್ ಅನ್ನ ಈಗಾಗಲೇ ಗವರ್ನಮೆಂಟ್ ಕೊಟ್ಟಿದೆ. ಅದರಲ್ಲಿ ಟಾಟಾ ಗ್ರೂಪ್ ನ ಪ್ಲಾನ್ ಇದೆ US based Micron Technology Inc ಜೊತೆ. ನಂತರ ಇಸ್ರೇಲ್ ಟವರ್ ಸೆಮಿಕಂಡಕ್ಟರ್ the plan ಇದೆ. ಹೀಗೆ ಹಲವು ಅನೌನ್ಸ್ಮೆಂಟ್ ಗಳು ಈಗಾಗಲೇ ಬಂದಿದ್ದಾವೆ ಕೂಡ. ಹಾಗೆ ಈ ನ್ಯೂಸ್ ಬಂದ ತಕ್ಷಣ ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, PM Modi Semicon India 2024 speech fuels rally in semiconductor stocks. Semiconductor stocks ಗಳ ಬಗ್ಗೆ ಕೂಡ ನಿಮ್ಗೆ ಗೊತ್ತಿದೆ, ನಾನು ಹಿಂದೆ ತಿಳಿಸ್ಕೊಟ್ಟಿದ್ದೀನಿ. ಒಂದ್ಸಲ ಇಲ್ಲೂ ಕೂಡ ನೋಡೋದಾದ್ರೆ ನೋಡಬಹುದು, RIR power electronics, ಈ ಕಂಪನಿ ಕೂಡ ಸೆಮಿಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನಂತರ SPEL semiconductor, ಇವೆರಡು ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ನಂತರ CG power, ನಿಮಗೆ ಗೊತ್ತಿದೆ, ಮುರುಗಪ್ಪ ಗ್ರೂಪ್ ನ ಕಂಪನಿ, ಗುಜರಾತ್ ಅಲ್ಲಿ ಸೆಮಿಕಂಡಕ್ಟರ್ ಪ್ಲಾಂಟ್ ಅಪ್ರೂವಲ್ ಕೂಡ ಸಿಕ್ಕಿದೆ. ASM technologies ಇದೆ, ಮೋಶಿಪ್ ಟೆಕ್ನಾಲಜೀಸ್, ಇವೆಲ್ಲವೂ ಕೂಡ ಸೆಮಿಕಂಡಕ್ಟರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್. ಇನ್ನು ಹಲವು ಕಂಪನೀಸ್ ಇದಾವೆ, ಲೈಕ್ ಅದಾನಿ ಗ್ರೂಪ್, ಅವರು ಕೂಡ ಸೆಮಿಕಂಡಕ್ಟರ್ ಇದ್ದಾರೆ, ಬಟ್ ಸಪರೇಟ್ ಲಿಸ್ಟೆಡ್ ಕಂಪನಿ ಇಲ್ಲ ಸೆಮಿಕಂಡಕ್ಟರ್ ಅಂತಾನೆ. ಅವರು ಏನು ಫ್ಲಾಗ್ಶಿಪ್ ಕಂಪನಿ ಇದೆ ಅದಾನಿ ಎಂಟರ್ಪ್ರೈಸಸ್, ಅದರ ಅಂಡರ್ ಬರುವಂತವು. ಹೀಗೆ ಹಲವು ಕಂಪನಿಗಳಿದಾವೆ. ನೆಕ್ಸ್ಟ್ ಟಾಟಾ ಸನ್ಸ್, ಟಾಟಾ ಗ್ರೂಪ್ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ, ಬಟ್ ಸಪರೇಟ್ ಲಿಸ್ಟೆಡ್ ಎಂಟಿಟಿ ಇಲ್ಲ, ಟಾಟಾ ಸನ್ಸ್ ಅಂಡರ್ ಬರುತ್ತೆ. ಹೀಗೆ ಅನ್ಲಿಸ್ಟೆಡ್ ಕೂಡ ಹಲವು ಕಂಪನಿಗಳಿದಾವೆ. ಸೊ ಈ ಲಿಸ್ಟೆಡ್ ಕಂಪನೀಸ್ ಇದಾವೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಈಗಾಗಲೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಗಳು ಕೊಟ್ಟಿದ್ದಾವೆ. ಇವತ್ತು ಕೂಡ ಈ ಟಾರ್ಗೆಟ್ ಬಗ್ಗೆ ಮಾತುಗಳು ಕೇಳಿ ಬರ್ತಿದ ತಕ್ಷಣ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನೋಡಬಹುದು, ಗವರ್ನಮೆಂಟ್ 113 ಯೂನಿವರ್ಸಿಟೀಸ್ ಹಾಗೆ ಅಕಾಡೆಮಿಕ್ ಇನ್ಸ್ಟಿಟ್ಯೂಷನ್ಸ್ ಜೊತೆ R&D organisation ಜೊತೆ ಟೈಅಪ್ ಅನ್ನು ಕೂಡ ಮಾಡ್ಕೊಂಡಿದೆ. ಕರಿಕ್ಯುಲಮ್ ಡೆವಲಪ್ ಮಾಡ್ಲಿಕ್ಕೆ, ಅಂದ್ರೆ ಸಿಲೆಬಸ್, ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಕರಿಕ್ಯುಲಮ್ ಡೆವಲಪ್ ಮಾಡ್ಲಿಕ್ಕೆ ಒಪ್ಪಂದವನ್ನು ಕೂಡ ಮಾಡ್ಕೊಂಡಿದೆ. ಓವರ್ ಆಲ್ ಖಂಡಿತ ಫ್ಯೂಚರ್ ಅಂತೂ ಇದೆ ಈ ಸೆಕ್ಟರ್ಗೆ. ಯಾಕಂದ್ರೆ ಈಗ ಚೈನಾದ ಮೇಲಿನ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಜೊತೆಗೆ ಗ್ಲೋಬಲ್ ಪೀರ್ಸ್ ನ ಉದ್ದೇಶ ಕೂಡ, ಅಂದ್ರೆ ಬೇರೆ ದೇಶಗಳು, ಅಮೆರಿಕ ಆಗ್ಬೋದು, ಜಪಾನ್ ಆಗ್ಬೋದು, ಯುರೋಪಿಯನ್ ಕಂಟ್ರೀಸ್ ಆಗ್ಬೋದು. ಸೊ ಚೈನಾ ಮೇಲಿನ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡ್ಕೊಳ್ಬೇಕು, ಎಸ್ಪೆಷಲಿ ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ ಅನ್ನೋದು ಎಲ್ಲರ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಈ ಸೆಕ್ಟರ್ ನಲ್ಲಿ ಗ್ರೋತ್ ಗೆ ಅವಕಾಶ ತುಂಬಾನೇ ಇದೆ, ಎಸ್ಪೆಷಲಿ ಇಂಡಿಯಾದ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಡೋದಾದ್ರೆ. ಹಾಗಾಗಿ ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು ಸೆಮಿಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ, ಹಾಗೂ ಎಲೆಕ್ಟ್ರಾನಿಕ್ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಇಲ್ಲಿ ನಮ್ಮ ಸರ್ಕಾರದ ಗುರಿಗಳೇನಿದೆ ಅವುಗಳು ದೊಡ್ಡದಾಗಿ ಇದೆ. ಜೊತೆಗೆ ಅವುಗಳನ್ನ ಫುಲ್ಫಿಲ್ ಮಾಡುವಂತ ಪ್ರಯತ್ನ ಕೂಡ ನಡೀತಾ ಇದೆ. ಬರೀ ಗುರಿ ಹಾಕ್ಬಿಟ್ಟು ಸುಮ್ಮನೆ ಇರೋದಲ್ಲ, ಅದನ್ನ ಫುಲ್ಫಿಲ್ ಮಾಡುವಂತ ಪ್ರಯತ್ನ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ಕೂಡ ಸರ್ಕಾರ ಕಾರ್ಯಗತವಾಗಿದೆ. ಹಾಗಾಗಿ ಸ್ಟಡಿ ಮಾಡಬಹುದು. ನಂತರ ಎರಡನೇ ನ್ಯೂಸ್ಗೆ ಬರೋದಾದ್ರೆ, ಇದು ಆಕ್ಚುಲಿ ಮೊನ್ನೆನೆ ಬಂದಿದ್ದಂತ ನ್ಯೂಸ್, ಇವತ್ತು ಬಂದಿದ್ದ ನ್ಯೂಸ್ ಅಲ್ಲ. EVs will cost the same as petrol and diesel vehicles in 2 years, says Nitin Gadkari. ತುಂಬಾನೇ ಇಂಪಾರ್ಟೆಂಟ್ ಅಂಡ್ ಬಿಗ್ ಸ್ಟೇಟ್ಮೆಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸದ್ಯದ ಮಟ್ಟಿಗೆ ತುಂಬಾ ಜನ ಇವಿ ಪರ್ಚೇಸ್ ಮಾಡದೆ ಇರೋದೇ ಕಾಸ್ಟ್ ಜಾಸ್ತಿ ಅಂತ, ಜೊತೆಗೆ ಮೇಂಟೆನೆನ್ಸ್ ಇಶ್ಯೂ ಆಗ್ಬೋದು ಅನ್ನೋ ಕಾರಣಕ್ಕೆ. In case diesel petrol vehicles ಸಮಕ್ಕೆ ಬಂದ್ರೆ ಖಂಡಿತ ಇವಿ ಬೈಯರ್ಸ್ ಆಟೋಮೆಟಿಕ್ ಆಗಿ ಜಾಸ್ತಿ ಆಗ್ತಾರೆ. ಇವ್ರು ಹೇಳ್ತಿರೋದು ನೆಕ್ಸ್ಟ್ 2 ಇಯರ್ಸ್ ಅಲ್ಲಿ ಸೇಮ್ ಪೆಟ್ರೋಲ್ ಡೀಸೆಲ್ ವೆಹಿಕಲ್ಸ್ ಏನ್ ರೇಟ್ ಇದೆಯೋ ಅದೇ ರೇಟ್ಗೆ ಇವಿ ಕೂಡ ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಿಗ್ ಸ್ಟೇಟ್ಮೆಂಟ್ ಅಂತಾನೆ ಹೇಳ್ಬೋದು ಖಂಡಿತ ಇದನ್ನ. ಇನ್ ಕೇಸ್ ಈ ರೀತಿ ಆದ್ರೆ ತುಂಬಾ ದೊಡ್ಡ ಮಟ್ಟದ ಬೆಳವಣಿಗೆಯನ್ನ ನಾವು ಇವಿ ಸೆಕ್ಟರ್ ಅಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ, ಈಗಾಗಲೇ ಹೈಬ್ರಿಡ್ ವೆಹಿಕಲ್ಸ್ ಸುದ್ದಿ ಮಾಡ್ತಾ ಇದೆ. ಅಂದ್ರೆ ಇವಿ ಚಾರ್ಜ್ ಇದ್ದಾಗ ಇವಿ, ಚಾರ್ಜ್ ಇಲ್ಲ ಅಂತಂದ್ರೆ ಪೆಟ್ರೋಲ್ ಬಳಸುವಂತದ್ದು. ಎರಡು ಎಂಜಿನ್ಸ್ ಇರುತ್ತೆ ಅಥವಾ ಎರಡು ಫ್ಯೂಯಲ್ ಅಲ್ಲಿ ರನ್ ಆಗುವಂತ ಎಂಜಿನ್ಸ್ ಇರುತ್ತೆ, ಹೈಬ್ರಿಡ್ ಎಂಜಿನ್ಸ್. ಪೆಟ್ರೋಲ್ ಮುಗಿತಾ ಎಲೆಕ್ಟ್ರಿಕ್ ಚಾರ್ಜಿಂಗ್ ಅಲ್ಲಿ, ಚಾರ್ಜಿಂಗ್ ಮುಗಿತಾ ಪೆಟ್ರೋಲ್ ಅಲ್ಲಿ. ಈ ರೀತಿ ಕೂಡ ಈಗಾಗಲೇ ಸಾಕಷ್ಟು ಕಂಪನಿಗಳು ಕಾರ್ಯಪ್ರವೃತ್ತ ಆಗಿದ್ದಾವೆ ಹೈಬ್ರಿಡ್ ಎಂಜಿನ್ ಉತ್ಪಾದನೆಯಲ್ಲಿ. ಹಾಗೆ ಹೈಡ್ರೋಜನ್ ಕೂಡ ಸುದ್ದಿ ಮಾಡ್ತಾ ಇದೆ. ಇನ್ ಕೇಸ್ ಏನಾದ್ರೂ ಇದು ಸಾಧ್ಯ ಆದ್ರೆ ನೆಕ್ಸ್ಟ್ 2 ಇಯರ್ಸ್ ಅಲ್ಲಿ ಖಂಡಿತ ಪೆಟ್ರೋಲ್ ಡೀಸೆಲ್ ವೆಹಿಕಲ್ಸ್ ತುಂಬಾನೇ ಕಡಿಮೆ ಆಗ್ಬಿಡುತ್ತೆ. ಇವಿ ವೆಹಿಕಲ್ಸ್ ಆಟೋಮೆಟಿಕ್ ಆಗಿ ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆ ಆಸ್ ಆಫ್ now ಕಾಣ್ತಾ ಇದೆ, ಇನ್ ಕೇಸ್ ಹಿಂಗಾದ್ರೆ. ಹಾಗೆ ಇವರ ಸ್ಟೇಟ್ಮೆಂಟ್ ಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಈ ವ್ಯಕ್ತಿ ಸ್ವಲ್ಪ ಆಕ್ಟಿವ್ ಆಗಿ ಕೆಲಸ ಮಾಡುವಂತವ್ರು. ಹಾಗಾಗಿ ಇವರು ಹೇಳುವಂತ ಮಾತುಗಳು ವೇಟೇಜ್ ಜಾಸ್ತಿ ಹೊಂದಿರುತ್ತೆ. ನೋಡೋಣ ಎಷ್ಟು ಮಟ್ಟಿಗೆ ಇದು ಸಾಧ್ಯ ಆಗುತ್ತೆ ಅಂತ. ಸಾಧ್ಯ ಆದ್ರೆ ಅಂತೂ ಖಂಡಿತ ಇವಿಗೆ ಗೇಮ್ ಚೇಂಜರ್ ಅಂತಾನೆ ಹೇಳ್ಬೋದು ಇದನ್ನ. ನಂತರ ಇವಿ ಅಪ್ ಮಾಡದೇ ಇರೋದಕ್ಕೆ ಇನ್ನೊಂದು ಕಾರಣ ಅಂತಂದ್ರೆ ಇವಿ ಇನ್ಫ್ರಾ. ನಾವು ಪೆಟ್ರೋಲ್ ಹಾಕ್ಸ್ಕೊಳ್ಳೋದು ಅಂತಂದ್ರೆ ಸಾಕಷ್ಟು ಪೆಟ್ರೋಲ್ ಪಂಪ್ ಸಿಗುತ್ತೆ. ಅದೇ ನಾವು ಇವಿ ಚಾರ್ಜಿಂಗ್ ಮಾಡ್ಬೇಕು ಅಂತಂದ್ರೆ as of now charging stations ದೊಡ್ಡ ಮಟ್ಟದಲ್ಲಿ ಇಲ್ಲ. ಸೊ ಚಾರ್ಜಿಂಗ್ ಇನ್ಫ್ರಾ ಕೂಡ ಡೆವಲಪ್ ಆಗ್ಬೇಕಾಗುತ್ತೆ. ಸೊ ಒನ್ಸ್ ಅದೆಲ್ಲಾನು ಕೂಡ ಸಾಧ್ಯ ಆದ್ರೆ ಖಂಡಿತ ಇವಿ ಸೆಗ್ಮೆಂಟ್ ಅಲ್ಲಿ ತುಂಬಾ ಒಳ್ಳೆ ಗ್ರೋತ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ, JSW MG Motor unveils Windsor EV launched at ₹9.99 lakh. ನೀವು ಇಲ್ಲಿ ನೋಡಬಹುದು, 10 ಲಕ್ಷಕ್ಕೆ JSW and MG Motor EV launch ಮಾಡಿದ್ದಾರೆ. ಸೊ ನಾವೀಗ ತಾನೇ ಒಂದು ನ್ಯೂಸ್ ಅನ್ನ ನೋಡಿದ್ವಿ, ನೆಕ್ಸ್ಟ್ 2 ಇಯರ್ಸ್ ಅಲ್ಲಿ EV and petrol diesel vehicle same ಇರ್ಬೋದು ಅಂತ. ಇವರು 10 ಲಕ್ಷಕ್ಕೆ ಈಗ ಲಾಂಚ್ ಮಾಡಿದ್ದಾರೆ ಅಂತಂದ್ರೆ ಈಗಾಗಲೇ ಆ ಟಾರ್ಗೆಟ್ಗೆ ಹತ್ರಕ್ಕೆ ಬರ್ತಾ ಇದೀವಿ ಅಂತ ಅಂದ್ಕೊಳ್ಬಹುದು. JSW and MG ಎರಡು ಪಾರ್ಟ್ನರ್ಶಿಪ್ ಅಲ್ಲಿ ಬಿಡುಗಡೆ ಮಾಡಿರುವಂತ ಅಥವಾ ಲಾಂಚ್ ಮಾಡಿರುವಂತ ಕಾರ್ ಇದು. ನೋಡ್ಬೋದು ವಿಂಡ್ಸರ್. ಹಾಗೆ ಆ ಕಾರ್ನ ಫೀಚರ್ಸ್ ಕೂಡ ನೀವು ಇಲ್ಲಿ ನೋಡ್ಕೊಳ್ಬಹುದು. ಎಲ್ಲೂ ಕೂಡ ನೋಡ್ಬೋದು, ಇದರ ಔಟ್ಲುಕ್ ಈ ರೀತಿ ಇರುತ್ತೆ. ಬುಕ್ಕಿಂಗ್ಸ್ ಕೂಡ ಇವತ್ತಿಂದ ಓಪನ್ ಆಗಿದೆ ನೋಡಬಹುದು. ಹಾಗೆ ಟೆಸ್ಟ್ ಡ್ರೈವ್ ಸೆಪ್ಟೆಂಬರ್ 25ನೇ ತಾರೀಕಿಂದ ಇರುತ್ತೆ. ಹಾಗೆ ಡೆಲಿವರೀಸ್ ನೋಡಬಹುದು. Deliveries are expected to commence in October. October ಇಂದ ಡೆಲಿವರಿ ಕೊಡ್ಲಿಕ್ಕೆ ಕೂಡ ಕಂಪನಿ ಶುರು ಮಾಡುತ್ತೆ. ನೋಡಬಹುದು, the battery powered Windsor EV is available at a starting price of 9.99 lakh ex showroom. So without tax ಇರುತ್ತೆ. ಇಲ್ಲಿ ಅಗೇನ್ 28% ಟ್ಯಾಕ್ಸ್ ಆಡ್ ಆಗುತ್ತೆ. ನಂತರ ಇದು ಬೇಸಿಕ್ ಮಾಡೆಲ್ ಇರುತ್ತೆ. Next mid version, higher version ಅವೆಲ್ಲ ಕೂಡ ಚೇಂಜ್ ಆಗ್ತಾ ಇರುತ್ತೆ, ನಿಮ್ಗೆ ಗೊತ್ತಿದೆ. ಸೊ ಯೂಶುವಲಿ ಇವರು ಕೊಡುವಾಗ ಬೇಸಿಕ್ ಮಾಡೆಲ್ ನ ಪ್ರೈಸ್ ಕೊಡ್ತಾರೆ, ಅದು ಎಕ್ಸ್ ಶೋರೂಮ್ ಪ್ರೈಸ್. 10 ಲಕ್ಷಕ್ಕೆ 28% GST ಕೂಡ ಆಡ್ ಆಗುತ್ತೆ. ಅರೌಂಡ್ 13 ಲಕ್ಷಕ್ಕೆ ಕಾರು ಬರುತ್ತೆ ಬೇಸಿಕ್ ಮಾಡೆಲ್. ನೋಡಬಹುದು, customers will incur a cost of ₹3.5 per kilometre for the battery rental module. Battery rental module ಕೂಡ ಇವರು ಕೊಡ್ತಿದ್ದಾರೆ 3 ರೂಪಾಯಿ 50 ಪೈಸೆ ಪರ್ ಕಿಲೋಮೀಟರ್ಗೆ. ಅದನ್ನ ನೋಡಬಹುದು. Marking the first vehicle to be introduced under the partnership between JSW and MG Motor. So ಎರಡರ ಪಾರ್ಟ್ನರ್ಶಿಪ್ ಅಲ್ಲಿ ಲಾಂಚ್ ಮಾಡಿರುವಂತ ಪ್ರಾಡಕ್ಟ್ ಇದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ನೋಡಬಹುದು, ಕಂಪನಿ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಬಹುದು. ಖಂಡಿತ EV ಸೆಗ್ಮೆಂಟ್ಗೆ ಒಂದು ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ಇದನ್ನ. ನೆಕ್ಸ್ಟ್ ನಾಲ್ಕನೇ ನ್ಯೂಸ್ಗೆ ನಾವು ಬರೋದಾದ್ರೆ, ಬಜಾಜ್ ಹೌಸಿಂಗ್ ಫೈನಾನ್ಸ್ IPO ಇವತ್ತು ಲಾಸ್ಟ್ ಡೇ ಆಗಿತ್ತು ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ. ನೋಡಬಹುದು, 63x subscribe ಆಗಿದೆ, 63 ಟೈಮ್ಸ್. ಅದು ಇದು 3 ಅಥವಾ 4 ಗಂಟೆ ಸುಮಾರಿಗೆ. ಈಗಂತೂ ಇನ್ನೂ ಜಾಸ್ತಿ ಆಗಿರುತ್ತೆ. ನೋಡಬಹುದು, 67 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ ಬಜಾಜ್ ಹೌಸಿಂಗ್ ಫೈನಾನ್ಸ್ ನ IPO. ನೋಡಬಹುದು, 68 ಕೋಟಿ ಷೇರುಗಳನ್ನ ಕಂಪನಿ ಇಶ್ಯೂ ಮಾಡ್ತಾ ಇರೋದು. ಬಟ್ ಬಿಡ್ಡಿಂಗ್ ಬಂದಿರೋದು 4600 ಕೋಟಿ ಶೇರ್ಸ್ ಗಳಿಗೆ ಬಿಡ್ಡಿಂಗ್ ಬಂದಿದೆ. ತುಂಬಾನೇ ರೇರ್ ಅಂತಾನೆ ಹೇಳ್ಬೋದು ಅಲಾಟ್ ಆಗುವಂತ ಚಾನ್ಸಸ್. ಅಲಾಟ್ ಆದವ್ರು ತುಂಬಾನೇ ಲಕ್ಕಿ ಅಂತಾನೆ ಹೇಳ್ಬೋದು ಈ IPO ಮಾತ್ರ. ಹಾಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡ್ಬೋದು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, 100% ಇತ್ತು. ಈಗ ಇನ್ನೂ 4% ಜಾಸ್ತಿ ಆಗಿದೆ, 104% ಆಗಿದೆ. ಯಾಕಂದ್ರೆ ಭರ್ಜರಿ ಇಂಟ್ರೆಸ್ಟ್ ಇನ್ವೆಸ್ಟರ್ಗಳ ಕಡೆಯಿಂದ ಬರ್ತಿರೋದ್ರಿಂದ ಆಬ್ವಿಯಸ್ಲಿ ಪ್ರೀಮಿಯಂ ಕೂಡ ಜಾಸ್ತಿ ಆದೇ ಆಗುತ್ತೆ. ಅದೇ ರೀತಿ ಆಗಿದೆ ಅಂತಾನೆ ಹೇಳ್ಬೋದು. ನೋಡೋಣ ಎಷ್ಟು ಮಟ್ಟಿಗೆ ಲಿಸ್ಟಿಂಗ್ ಆಗುತ್ತೆ ಅಂತ, ಜೊತೆಗೆ ಯಾರಿಗೆಲ್ಲ ಅಲಾಟ್ ಆಗುತ್ತೆ ಅಂತ. ಖಂಡಿತ ಅದೃಷ್ಟವಂತರು ಅಂತಾನೆ ಹೇಳ್ಬೋದು ಅಲಾಟ್ ಆದವ್ರಿಗೆ. ಸೊ 67 ಟೈಮ್ಸ್ ಅಂದ್ರೆ 67ರಲ್ಲಿ ಒಬ್ಬನಿಗೆ ಮಾತ್ರ ಅಲಾಟ್ ಆಗುವಂತ ಚಾನ್ಸ್ ಇರುತ್ತೆ. ಇನ್ನು 66 ಜನ ಅನ್ಲಕ್ಕಿ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಆ ಲಕ್ಕಿ ಲಿಸ್ಟ್ ಅಲ್ಲಿ ಯಾರೆಲ್ಲ ಇರ್ತಾರೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.